ಶ್ರೀ ಗುರು ರಾಘವೇಂದ್ರಾಯ ನಮಃ. ನಿತ್ಯಂ ಅಮ್ಮ ಮಗಳು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವಿಡಿಯೋ ನೋಡ್ತಿರುವಂತಹ ಪ್ರತಿಯೊಬ್ಬರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ, ಇವತ್ತಿನ ಈ ವಿಡಿಯೋದಲ್ಲಿ ರಾಯರ ಹತ್ರ ನಾವು ಹೂ ಪ್ರಸಾದನ ಕೇಳಬಾರ್ದು ಯಾಕೆ ಅನ್ನೋದನ್ನ ಈ ವಿಡಿಯೋ ಮೂಲಕ ತಿಳಿಸ್ತಾ ಇದ್ದೀನಿ. ತುಂಬ ಜನ ಏನು ಮಾಡ್ತಾರೆ ಅಂದರೆ, ಯಾರಾದರೂ ರಾಯರನ್ನ ಪೂಜಿಸ್ತಿದ್ದು ಅವ್ರಿಗೆ ರಾಯರು ಆಶೀರ್ವಾದ ಮಾಡಿರೋದನ್ನ ನೋಡಿದಾಗ ಕಮೆಂಟ್ ಮೂಲಕ ಆಗಲಿ ಫೋನ್ ಮೂಲಕ ಆಗಲಿ ನಮಗೆ ಹೂ ಪ್ರಸಾದನ ಕೇಳಿ ರಾಯರ ಹತ್ರ, ನಮಗೆ ಹೂ ಪ್ರಸಾದನ ಕೇಳಿ ಅಂತ ಕೇಳ್ಕೊಳ್ತಾರೆ. ಆ ರೀತಿ ಕೇಳಬಾರ್ದು. ರಾಯರು ಪ್ರತಿಯೊಬ್ಬರಿಗೂ ಸೇರಿದವರು. ರಾಯರನ್ನ ಸ್ವತಃ ನೀವೇ ಪೂಜಿಸಿ ಮನೇಲಿ, ಖಂಡಿತ ರಾಯರು ನಿಮಗೆ ಆಶೀರ್ವಾದ ಮಾಡ್ತಾರೆ. ಇವಾಗ ನಮಗೆ ಜ್ವರ ಬಂದಿದೆ ಅಥವಾ ಏನೋ ಒಂದು ಸಮಸ್ಯೆ ಇದೆ, ಡಾಕ್ಟ್ರ್ ಹತ್ರ ಹೋಗಬೇಕು ಅಂತ ಅಂದ್ಕೊಂಡಾಗ ನಾವು ಹೋಗಬೇಕು ಹೊರತು ನಮ್ಮ ಬದಲು ಬೇರೆಯವ್ರನ್ನ ಕಳಿಸ್ಬಾರ್ದು. ಕಳಿಸ್ಬಿಟ್ಟು ನಮಗೆ ಇಂಥದ್ದೇ ಮೆಡಿಷನ್ ಕೊಡಿ, ಇಂಥ ಮೆಡಿಷನ್ ಕೊಟ್ಟರೆ ನಮಗೆ ಬಂದಿರೋ ಜ್ವರ ಅಥವಾ ಬೇರೆ ಸಮಸ್ಯೆ ವಾಸಿ ಆಗುತ್ತೆ ಅಂತ ಕೇಳಬಾರ್ದು. ರಾಯರು ಭವರೋಗ ವೈದ್ಯರಿದ್ದ ಹಾಗೆ ರಾಯರಿಗೆ ಎಲ್ಲವೂ ಕೂಡ ತಿಳಿದಿರುತ್ತೆ, ಯಾವ ಸಮಸ್ಯೆಗೆ ಯಾವ ಮೆಡಿಷನ್ ಕೊಡಬೇಕು ಅಂತ. ನಾವೇ ಹೋಗಿ ಸ್ವತಃ ರಾಯರ ಹತ್ರ ಇಲ್ಲ ಇಲ್ಲ ನಮ್ಗೆ ಇದೇ ಥರ ಮೆಡಿಷನ್ ಕೊಟ್ಟರೆ ನಮ್ಮ ಸಮಸ್ಯೆ ಸರಿಯಾಗುತ್ತೆ, ನಮಗೆ ಬಂದಿರೋ ರೋಗ ವಾಸಿಯಾಗುತ್ತೆ ಅಂತ ಕೇಳ್ಕೋಬಾರ್ದು. ರಾಯರಿಗೆ ಎಲ್ಲವೂ ಕೂಡ ತಿಳಿದಿರುತ್ತೆ. ಹಾಗಾಗಿ ನಾವು ಶ್ರದ್ಧಾ ಭಕ್ತಿಯಿಂದ ರಾಯರನ್ನ ಪೂಜಿಸ್ಬೇಕಷ್ಟೇ, ಉಳ್ದದ್ದನ್ನೆಲ್ಲ ರಾಯರು ನೋಡ್ಕೊಳ್ತಾರೆ. ರಾಯರಿಗೆ ನಮ್ಮ ಭಕ್ತಿ ಇಷ್ಟ ಆದರೆ ಪ್ರತಿದಿನ ನಾವೆಷ್ಟು ಬಾರಿ ರಾಯರ ಹತ್ರ ಹೋಗ್ತೀವೋ, ಎಷ್ಟು ಬಾರಿ ರಾಯರ ಮುಂದೆ ಕೂತು ಮಾತಾಡ್ತೀವೋ, ಅವಾಗೆಲ್ಲ ರಾಯರಿಗೆ ನಮ್ಮ ಭಕ್ತಿ ಇಷ್ಟ ಆದಾಗ ಆಶೀರ್ವಾದ ಮಾಡ್ತಾರೆ. ನಾನು ಹೂ ಪ್ರಶ್ನೆ ಕೇಳೋರ್ಗೂ ಹೇಳೋದೊಂದು ಮಾತು, ಯಾರಾದರೂ ಕಷ್ಟ ಅಂತ ಕಮೆಂಟ್ ಮೂಲಕನೋ ಫೋನ್ ಮೂಲಕನೋ ನಿಮಗೆ ಹೂ ಪ್ರಶ್ನೆ ಕೇಳಿ ಅಂತ ಹೇಳಿದಾಗ ಅವ್ರ ಕಷ್ಟಕ್ಕೆ ಈ ರೀತಿಯಾಗಿ ಸ್ಪಂದಿಸಿ ರಾಯರನ್ನ ಮನೇಲಿಟ್ಟು ಪೂಜಿಸ್ಲಿ. ಆಗ ರಾಯರ ಸಂಪೂರ್ಣವಾದ ಆಶೀರ್ವಾದ ಆ ಕಷ್ಟದಲ್ಲಿರೋಂತಹ ಭಕ್ತರಿಗೂ ಕೂಡ ಸಿಗುತ್ತೆ, ಆ ಪುಣ್ಯ ನಿಮಗೂ ಕೂಡ ಸಿಗುತ್ತೆ. ನಾವು ಒಂದು ಸಮಸ್ಯೆನ ರಾಯರ ಮುಂದೆ ಕೇಳ್ಬೋದು, ಆದರೆ ಅವ್ರ ಜೀವನ ಪೂರ್ತಿ ಇರುವಂತಹ ಕಷ್ಟಗಳನ್ನ, ಅವ್ರ ಜೀವನದಲ್ಲಿ ಆಗುವಂತಹ ತೊಂದರೆಗಳನ್ನ ಎಲ್ಲವನ್ನೂ ತಡೆದು ಸರಿ ಮಾಡುವಂಥ ಶಕ್ತಿ ಇರೋದು ರಾಯರಿಗೆ ಮಾತ್ರ. ಆ ಕಾರಣಕ್ಕೆ ನಾವು ರಾಯರನ್ನ ಪೂಜಿಸಿ ಅಂತ ದಾರಿ ತೋರಿಸ್ಬೇಕು ಹೊರತು ಹೂ ಪ್ರಶ್ನೆನ ಕೇಳಬಾರ್ದು, ಅದು ತಪ್ಪು ಕೂಡ. ಕೆಲವ್ರ ಮನೇಲಿ ರಾಯರನ್ನ ಪೂಜಿಸೋದಕ್ಕೆ ಅಬ್ಜೆಕ್ಷನ್ಸ್ ಇರ್ಬೋದು, ಅಂಥವ್ರು ರಾಯರ ಮಠಗಳಿಗೆ ಹೋಗಿ ಅಲ್ಲಿ ನಿಮ್ಮ ಕಷ್ಟಗಳನ್ನ ಹೇಳ್ಕೊಳ್ಳಿ. ನಾವು ಏನೋ ಒಂದು ಸಮಸ್ಯೆನ ಕೇಳ್ಕೊಳ್ತೀವಿ, ಆ ಕ್ಷಣಕ್ಕೆ ಸರಿಯಾಗುತ್ತೆ, ಆಮೇಲೆ ನಾವು ಸುಮ್ಮನಾಗ್ಬಿಡ್ತೀವಿ. ಮತ್ತೆ ಕಷ್ಟ ಬಂದಾಗ ನಾವು ರಾಯರ ಹತ್ರ ಹೋಗ್ತೀವಿ ಅಥವಾ ಮಠಗಳಿಗೆ ಹೋಗ್ತೀವಿ. ಯಾವಾಗ ಪೂರ್ಣವಾಗಿ ನಾವು ರಾಯರ ಮೇಲೆ ನಂಬಿಕೆ ಇಟ್ಟು ಮನೆಯಲ್ಲಿ ಪ್ರತಿನಿತ್ಯ ಹೀಗೆ ಮಾಡಬೇಕು, ಹೀಗೆ ಮಾಡಬಾರ್ದು ಅಂತ ಎಲ್ಲೂ ಯಾವ ಬುಕ್ಕಲ್ಲೂ ಬರ್ದಿಲ್ಲ. ಭಕ್ತಿಗೆ ಹೀಗೆ ಇರಬೇಕು, ಹೀಗಿರಬಾರ್ದು ಅಂತ ಯಾರೂ ಕೂಡ ಹೇಳೋ ಹಾಗಿಲ್ಲ. ನಮ್ಮ ಮನಸ್ಸಲ್ಲಿ ಏನು ಭಕ್ತಿ ಕೊಡ್ತಾರೋ ರಾಯರು, ನಮಗೆ ಹೇಗೆ ದಾರಿ ತೋರಿಸ್ತಾರೋ ಆ ರೀತಿ ನಾವು ಮನೇಲಿ ಪೂಜಿಸ್ಬೇಕು. ಎರಡು ದೀಪಗಳನ್ನ ಹಚ್ಚಿ ರಾಯರನ್ನ ಪೂಜಿಸೋದ್ರಿಂದ ನಮ್ಮ ಮನೇಲಿ ನಮ್ಮ ಮನಸ್ಸಲ್ಲಿ ಇರುವಂತಹ ನೆಗೆಟಿವಿಟಿ ದೂರ ಆಗುತ್ತೆ. ಅಷ್ಟು ಮಾತ್ರ ಅಲ್ಲ, ನಾವು ರಾಯರಿಗೆ ಹತ್ರ ಆಗೋದ್ರ ಜೊತೆಗೆ ರಾಯರೇ ನಮಗೆ ಸ್ವತಃ ಆಶೀರ್ವಾದ ಮಾಡ್ತಾರೆ. ಯಾರೋ ಒಬ್ರನ್ನ ನಮಗೆ ಆಶೀರ್ವಾದ ಕೊಡಿಸಿ ರಾಯರಿಂದ ಅಂತ ಕೇಳೋದಕ್ಕಿಂತ ನಾವೇ ಸ್ವತಃ ರಾಯರಿಂದ ಆಶೀರ್ವಾದನ ಪಡ್ಕೋಬಹುದು. ಅಷ್ಟು ಮಾತ್ರ ಅಲ್ಲ, ಈ ರೀತಿ ನಾವು ರಾಯರಿಗೆ ಸೇವೆ ಮಾಡೋದ್ರಿಂದ ಮುಂದಿನ ಪೀಳಿಗೆಗೆ, ನಮ್ಮ ಕುಟುಂಬದಲ್ಲಿ ಬರುವಂಥ ಮುಂದಿನ ಪೀಳಿಗೆಗೆ ನಾವು ಪುಣ್ಯ ಅನ್ನೋದನ್ನು ಸಂಪಾದನೆ ಮಾಡ್ತೀವಿ. ಮನೇಲಿ ಎಷ್ಟೋ ವರ್ಷಗಳಿಂದ ಎಷ್ಟೋ ಕಷ್ಟಗಳು ನಮ್ಮಿಂದ ಪರಿಹಾರ ಆಗದೆ ಹಾಗೇ ಇರುತ್ತೆ. ನೀವೇ ಸ್ವತಃ ಮನೇಲಿ ರಾಯರ ಸೇವೆನ ಮಾಡಿ, ನಿಜವಾಗ್ಲೂ ಹೇಳ್ತೀನಿ, ನಿಮ್ಮಲ್ಲಿ ಬದಲಾವಣೆ ಅನ್ನೋದಾಗುತ್ತೆ. ಇದು ಒಳ್ಳೆಯದು. ನಾವು ಯಾರಿಂದನೋ ರಾಯರಿಂದ ಆಶೀರ್ವಾದ ಪಡ್ಕೊಳ್ಳೋದು ಒಳ್ಳೆಯದು. ಸ್ವತಃ ನಾವೇ ರಾಯರ ಸೇವೆನ ಮಾಡಿ ನಾವೇ ರಾಯರ ಆಶೀರ್ವಾದನ ಪಡ್ಕೋಬೇಕು. ರಾಯರು ನಮ್ಮ ಮನೇಲಿ ನಮ್ಮ ಮನಸ್ಸಲ್ಲಿ ಇದ್ದರೆ ಒಂದು ರಕ್ಷಣೆ ಇದ್ದ ಹಾಗೆ ನಮಗೆ, ನಮ್ಮ ಕುಟುಂಬಕ್ಕೆ. ಆದ ಕಾರಣ ನೀವು ರಾಯರ ಸೇವೆನ ಮಾಡಿದಷ್ಟು ನಿಮಗೆ ಹೆಚ್ಚಿನ ಫಲ ಅನ್ನೋದು ಸಿಗುತ್ತೆ. ಇನ್ನೂ ಕೆಲವರು ಜನ ಹೇಳ್ಬೋದು, ಎಷ್ಟೋ ವರ್ಷದಿಂದ ನಾವು ರಾಯರನ್ನ ಸೇವೆ ಮಾಡ್ತಾನೆ ಬರ್ತಿದ್ದೀವಿ, ಆದರೆ ರಾಯರಿಂದ ಆಶೀರ್ವಾದ ಸಿಕ್ಕಿಲ್ಲ ಅಂತ. ರಾಯರಿಗೆ ಅನಿಸುತ್ತೆ ಆಶೀರ್ವಾದ ಕೊಡಬೇಕು ಅಂತ ಅನ್ನಿಸ್ದಾಗ ಖಂಡಿತ ಕೊಡ್ತಾರೆ. ನೀವು ಭಕ್ತಿಯಿಂದ ಅವ್ರ ಹತ್ರ ಕೇಳಿ ನೋಡಿ, ಖಂಡಿತ ಕೊಡ್ತಾರೆ. ಇವಾಗ ನಾನು ಪೂಜಿಸಿದಾಗಲೂ ಸ್ಟಾರ್ಟಿಂಗ್ ನನಗೇನು ಇವ್ರು ಆಶೀರ್ವಾದ ಮಾಡ್ತಾರೆ ಅನ್ನೋದೇ ನನಗೆ ಗೊತ್ತಿರಲಿಲ್ಲ. ಆದರೆ ಇವಾಗ ಹೇಗಿದೆ ಅಂದರೆ ಇಂಥ ಸಮಯನೇ ಬೇಕು ಅಂತ ಏನಿಲ್ಲ. ಬೆಳಿಗ್ಗೆ ನಾನು ರಾಯರಿಗೆ ಸೇವೆ ಮಾಡಿದ್ನ, ಆಗಲೂ 2 ಬಾರಿ ಆಶೀರ್ವಾದ ಮಾಡಿದ್ರು. ಮಧ್ಯಾಹ್ನ ಹೋದ್ನ ರಾಯರ ಮುಂದೆ ಕೂತು ಗುರುಸ್ತೋತ್ರನ ಹೇಳ್ತಿದ್ನ. ಹೇಳ್ತಿರೋ ಸಮಯದಲ್ಲಿ ನಾನು ಪಾದಿಕೆನ ತರಿಸ್ಕೊಂಡಿದ್ದೀನಿ. ಗುರುಸ್ತೋತ್ರ ಹೇಳುವಾಗ ಮಧ್ಯಾಹ್ನ ಮಾತ್ರ ನಾನು ತಲೆ ಮೇಲೆ ಇಟ್ಕೊಂಡು ಸೇವೆ ಅನ್ನೋ ಭಾವನೆಯಲ್ಲಿ ರಾಯರ ಗುರುಸ್ತೋತ್ರನ ಹೇಳೋ ಸಮಯದಲ್ಲಿ ರಾಯರ ಪಾದನೆ ನನ್ನ ತಲೆ ಮೇಲಿದೆ ಅಂದ್ಕೊಂಡು ನಾನು ಹೇಳ್ತಿದ್ದೆ. ಅದೇ ಸಮಯಕ್ಕೆ ಸರಿಯಾಗಿ ರಾಯರು ಆಶೀರ್ವಾದ ಮಾಡಿದ್ರು. ಆವಾಗ ನಾನೇನು ದೀಪ ಹಚ್ಚಿರಲಿಲ್ಲ, ತುಪ್ಪದಿಂದನೇ ದೀಪ ಹಚ್ಚಿರಲಿಲ್ಲ, ಭಕ್ತಿಯಿಂದ ಅವ್ರಿಗೆ ಸೇವೆನ ಸಲ್ಲಿಸ್ತಿದ್ದೆ. ತುಂಬ ಜನ ಏನಾದರೂ ಸಣ್ಣ ಪುಟ್ಟ ತಪ್ಪುಗಳು ಮಾಡ್ತಿರ್ಬೋದು ನಾವು ಪೂಜೆಯಲ್ಲಿ, ಅದನ್ನೆಲ್ಲ ಸರಿಪಡಿಸ್ಕೊಂಡಾಗ ರಾಯರ ಆಶೀರ್ವಾದ ನಿಮಗೂ ಕೂಡ ಸಿಗುತ್ತೆ. ಎಷ್ಟೇ ವರ್ಷ ಆಗಲಿ ರಾಯರಂತೂ ಆಶೀರ್ವಾದ ಮಾಡೇ ಮಾಡ್ತಾರೆ. ಆಶೀರ್ವಾದ ಮಾಡದೇ ಇದ್ರೂ ನಿಮಗೆ ಬೇರೆ ರೀತಿಯ ಅನುಭವಗಳೇ ಆಗಿರುತ್ತೆ. ನೀವು ಮನಸ್ಸಲ್ಲಿ ಏನೋ ಒಂದು ಕೇಳ್ಕೊಂಡಿರ್ತೀರ, ಅದಾಗಿರುತ್ತೆ. ನಿಮ್ಮ ಕಷ್ಟ ಏನೋ ಒಂದು ಹೇಳ್ಕೊಂಡಿರ್ತೀರ, ಅದು ಕೂಡ ಆಗಿರುತ್ತೆ. ಅದೆಲ್ಲ ನಡೀತಿದೆ ಅಂದರೆ ರಾಯರು ನಿಮ್ಮ ಜೊತೆ ಇದ್ದಾರೆ ಅಂತ ಅಲ್ವಾ ಅರ್ಥ. ನನಗೆ ಯಾರಾದರೂ ರಾಯರಿಂದ ಹೂಪ್ರಸಾದನ ಕೇಳಿ ಅಕ್ಕ ಹಾಗಿದೆ ನಮ್ಮ ಸಮಸ್ಯೆ ಹೀಗಿದೆ ಅಂತ ಹೇಳಿದ್ರೆ ನಾನು ಒಂದೇ ಮಾತು ಹೇಳೋದು, ರಾಯರ ಮೇಲೆ ನಂಬಿಕೆ ಇಟ್ಟು ಅವ್ರ ಸೇವೆ ಮಾಡಿದಾಗ ರಾಯರೇ ನಿಮಗೆ ಆಶೀರ್ವಾದ ಮಾಡ್ತಾರೆ. ಅವ್ರ ಆಶೀರ್ವಾದ ಮಾಡಿದ ತಕ್ಷಣ ನಿಮ್ಮ ಕಷ್ಟ ಸರಿಯಾಗುತ್ತೆ, ಇಲ್ಲ ಅಂದರೆ ಇಲ್ಲ ಅಂತಲ್ಲ. ನೀವು ಯಾವಾಗ ಅವ್ರ ಸೇವೆ ಮಾಡೋದಕ್ಕೆ ಶುರು ಮಾಡ್ತೀರೋ ಆ ಕ್ಷಣದಿಂದಲೇ ರಾಯರು ನಿರ್ಧಾರ ಮಾಡಿರ್ತಾರೆ ನಿಮ್ಗೆ ಏನೆಲ್ಲ ಸಮಸ್ಯೆಗಳು ಇದೆ, ಅದನ್ನು ಹೇಗೆ ಸರಿಪಡಿಸ್ಬೇಕು, ಏನೆಲ್ಲ ನಿಮ್ಮ ಇಷ್ಟಗಳು ಇದೆ, ಅದನ್ನು ಯಾವ ರೀತಿ ನಿಮಗೆ ಕೊಡಬೇಕು ಅನ್ನೋದನ್ನು ರಾಯರು ಯೋಚನೆ ಮಾಡಿರ್ತಾರೆ. ನಾವು ತಾಳ್ಮೆಯಿಂದ ಕಾಯಬೇಕು. ರಾಯರಿಂದ ಪರಿಹಾರ ಆಗದೇ ಇರೋ ಸಮಸ್ಯೆಗಳು ಯಾವುದೂ ಕೂಡ ಇಲ್ಲ. ಕೆಲವು ಬಾರಿ ರಾಯರು ಯಾರಿಗಾದ್ರೂ ಆಶೀರ್ವಾದ ಕೊಟ್ಬಿಟ್ರೆ ನೀವು ಅವ್ರನ್ನೇ ರಾಯರು ಅಂದ್ಕೊಳ್ಳೋದಕ್ಕೆ ಹೋಗ್ತೀರಾ, ಅದು ತಪ್ಪು. ನೀವೇ ಸ್ವತಃ ರಾಯರಲ್ಲಿ ಭಕ್ತಿ ಅನ್ನೋದನ್ನ ಕಂಡ್ಕೊಳ್ಳಿ, ಒಂದು ಬಾಂಧವ್ಯನ ಬೆಳೆಸ್ಕೊಳ್ಳಿ. ಆಗ ರಾಯರು ಖಂಡಿತ ನಿಮಗೂ ಕೂಡ ಆಶೀರ್ವಾದ ಮಾಡ್ತಾರೆ. ರಾಯರು ಎಲ್ಲರನ್ನೂ ಕಾಪಾಡಲಿ, ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಬೇಡ್ಕೊಳ್ತಾ ಮುಂದಿನ ವಿಡಿಯೋದಲ್ಲಿ ಏಕಾದಶಿ ಬಗ್ಗೆ ತಿಳಿಸ್ತೀನಿ. ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು.